ಆತ್ಮೀಯ ಬಂಗಾರಪೇಟೆಯ ನಾಗರಿಕ ಬಂಧುಗಳೇ, ಏನು ಇವತ್ತು ವಿಶೇಷವಾದ ಒಂದು ಆರೋಗ್ಯ ಶಿಬಿರವನ್ನು, ಪೈಲ್ಸ್ ಮತ್ತು ಫಿಸ್ಟುಲಾ ಒಂದು ಆರೋಗ್ಯ ಶಿಬಿರವನ್ನು ಇದೇ ತಾರೀಕು 2-3-2025ರಂದು ಭಾನುವಾರ ಹಮ್ಮಿಕೊಂಡಿದ್ದೀವಿ ಸಂತೋಷ್ ಪ್ರೌಢಶಾಲೆಯಲ್ಲಿ ರೋಟರಿ ಕ್ಲಬ್ ಕಡೆಯಿಂದ. ಈ ಒಂದು ಉಚಿತ ಶಿಬಿರವನ್ನು ತಾವೆಲ್ಲರೂ ಕೂಡ ನಾಗರಿಕ ಬಂಧುಗಳು ಎಲ್ಲ ಕೂಡ ತಾಲೂಕಿನಾದ್ಯಂತ ಈ ಮಾತು ಗೊತ್ತಾಗಿರುವಂಥ ಎಲ್ಲ ಕೂಡ ನಿಮ್ಮ ಸ್ನೇಹಿತರು, ನೀವು ಯಾರು ಈ ಒಂದು ಅನಾರೋಗ್ಯದಿಂದ ನರಳ್ತಾ ಇದ್ದೀರ, ನೀವೆಲ್ಲ ಕೂಡ ಈ ಒಂದು ಶಿಬಿರದ ಉಪಯೋಗವನ್ನು ಪಡ್ಕೋಬೇಕು, ಆರೋಗ್ಯವನ್ನು ಸುಧಾರಿಸ್ಕೋಬೇಕು ಅಂತ ತಿಳಿಸುತ್ತಾ, ಈ ಒಂದು ಆಸ್ಪತ್ರೆ ಮತ್ತಿಕೆರೆಯಲ್ಲಿ ಸ್ಮೈಲ್ಸ್ ಆಸ್ಪತ್ರೆ ಇರುತ್ತೆ. ನಾವು ಅಷ್ಟು ದೂರ ಹೋಗಿ ಮಾಡ್ಕೊಳ್ಳೋಕ್ಕೆ ಕಷ್ಟಕರವಾಗಿರುತ್ತೆ ತಪಾಸಣೆ. ಹಾಗಾಗಿ ನಿಮ್ಮ ಮನೆ ಬಾಗಿಲು ಬಂದಿರುವಂಥ ಈ ಒಂದು ಉಚಿತ ಶಿಬಿರವನ್ನು ಸದುಪಯೋಗ ಮಾಡಿಕೊಂಡು ಇದನ್ನು ಬಳಸ್ಕೋಬೇಕು ಅಂತ ಎಲ್ಲರಲ್ಲೂ ಕೂಡ ರೋಟರಿ ಕ್ಲಬ್ ಕಡೆಯಿಂದ ನಾವು ಮನವಿ ಮಾಡ್ತೇವೆ.